ಯಳಂದೂರು ಪಟ್ಟಣದ ತಹಸೀಲ್ದಾರ್ ಕಚೇರಿ ಮುಂದೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘ ಯಳಂದೂರು ತಾಲೂಕು ಘಟಕದ ವತಿಯಿಂದ ಕಪ್ಪುಪಟ್ಟಿ ಧರಿಸಿ ಮೌನ ಪ್ರತಿಭಟನೆ ನಡೆಸಿದರು. ಈ ವೇಳೆ ತಹಸೀಲ್ದಾರ್ ಜಯಪ್ರಕಾಶ್ ರವರಿಗೆ ವಿವಿಧ ಬೇಡಿಕೆಗಳನ್ನು ಒತ್ತಾಯಿಸಿ ಕಂದಾಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಿಗೆ ತಿಳಿಸಲು ಮನವಿ ಪತ್ರ ನೀಡುವ ಮೂಲಕ ಪ್ರತಿಭಟಿಸಿದರು. ಈ ವೇಳೆ ಗ್ರಾಮ ಆಡಳಿತ ಅಧಿಕಾರಿ ಶರತ್ ಮಾತನಾಡಿ, ರಾಜ್ಯಾದ್ಯಂತ ಗ್ರಾಮ ಆಡಳಿತ ಅಧಿಕಾರಿಗಳು ಸರ್ಕಾರದ ಯೋಜನೆಗಳಿಗೆ ಸಂಬಂಧಿಸಿದ ವಿವಿಧ ಆ್ಯಪ್ಗಳಲ್ಲಿ ಕರ್ತವ್ಯ ನಿರ್ವಹಿಸಲು ಒತ್ತಡ ಹೆಚ್ಚಾಗಿದ್ದು, ಸರ್ಕಾರ ಯಾವ ಸೌಲಭ್ಯವೂ ನೀಡುತ್ತಿಲ್ಲ. ದಿನನಿತ್ಯ ಒತ್ತಡದ ಕಾರ್ಯನಿರ್ವಹಣೆಯಿಂದಾಗಿ ಅಧಿಕಾರಿಗಳು ನೋವು ಅನುಭವಿಸುವಂತಾಗಿದೆ. ಆದ್ದರಿಂದ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿ ಕೇಂದ್ರ ಸಂಘ ನಿರ್ದೇಶನದಂತೆ ಇಂದು ಈ ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ಮೊಬೈಲ್ ಆ್ಯಪ್, ವೆಬ್ ಅಪ್ಲಿಕೇಶನ್ಗಳ ಮೂಲಕ ಹೆಚ್ಚಿನ ಸೌಕರ್ಯ ಕಲ್ಪಿಸಲಾಗುತ್ತಿದೆ. ಇದೇ ವೇಳೆ ಸಿಬ್ಬಂದಿ ಮೇಲೆ ಹೆಚ್ಚಿನ ಕಾರ್ಯಭಾರದ ಒತ್ತಡ ಉಂಟಾಗುತ್ತಿದೆ. ಇದರಿಂದ ಮಾನಸಿಕ ಮತ್ತು ದೈಹಿಕವಾಗಿ ಸಮಸ್ಯೆಗಳಾಗುತ್ತಿವೆ. ಪದೋನ್ನತಿಯಲ್ಲಿ ಸಾಕಷ್ಟು ಅನ್ಯಾಯವಾಗುತ್ತಿದೆ. ಅನೇಕ ಅಧಿಕಾರಿಗಳು ನಿವೃತ್ತಿ ಅಂಚಿನಲ್ಲಿದ್ದಾರೆ, ಆದರೆ ಪದೋನ್ನತಿ ಕೊಟ್ಟಿಲ್ಲ. ಇದನ್ನು ಸರಿಪಡಿಸಬೇಕು. ಪತಿ ಪತ್ನಿ ಪ್ರಕರಣಗಳಲ್ಲಿ ವರ್ಗಾವಣೆ ಪ್ರಕ್ರಿಯೆ ತ್ವರಿತಗತಿಯಲ್ಲಿ ಪೂರ್ಣಗೊಳಿಸಬೇಕು. ಕೆಲಸದ ಅವಧಿ ನಂತರ ವರ್ಚುವಲ್ ಸಭೆಗಳನ್ನು ನಡೆಸದಂತೆ ಆದೇಶ ಹೊರಡಿಸಬೇಕೆಂದು ಆಗ್ರಹಿಸಿದರು. ನಮ್ಮ ಮನವಿಗೆ ಸ್ಪಂದಿಸದಿದ್ದಲ್ಲಿ ಮುಂದೆ ಜಿಲ್ಲೆ ಹಾಗೂ ರಾಜ್ಯ ಮಟ್ಟದಲ್ಲಿ ಪ್ರತಿಭಟನೆ ನಡೆಸಲಾಗುವುದೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಗ್ರಾಮಾಡಳಿತ ಅಧಿಕಾರಿಗಳ ಕೇಂದ್ರ ಸಂಘದ ತಾಲೂಕು ಅಧ್ಯಕ್ಷರಾದ ನಂದಕುಮಾರ್, ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷರಾದ YM Manjunath, RI Yadugiri, Praveen, Devendra, Anil, Suhas, Sunita, Sukanya, Swarna, Rashmi Shri, Leelavathi, ಗ್ರಾಮ ಸಹಾಯಕ ಸಂಘದವರು ಹಾಗೂ ಅಧಿಕಾರಿಗಳು ಹಾಜರಿದ್ದರು. ವರದಿ ಅನಿಲ್ ಕುಮಾರ್, ಗೂಳಿಪುರ.
ಕೋರ್ಟ್ ಆದೇಶನೇ ಸರ್ಕಾರ ಕಾರ್ಯದರ್ಶಿಗಳು ಅಷ್ಟು ನೆಗ್ಲೆಕ್ಟ್ ಮಾಡ್ತಿರೋದ್ರೆ ಅವ್ರ ಆದೇಶನೂ ಕೂಡ ಕೋರ್ಟಲ್ಲಿ ಇಷ್ಟೇ ಇದ್ದಾಗ ಅವ್ರು ಇದೇ ಥರ ಮಾಡ್ತಾರೆ ಅನ್ನೋ ಪ್ರಶ್ನೆ ನಮ್ಮಲ್ಲೂ ಸಹಜವಾಗಿ ಕಾಡುತ್ತೆ ಸರ್. ಗೌರ್ಮೆಂಟಲ್ಲಿ ಏನೇ ಆರ್ಡರ್ ಆದ್ರೂ ನಾವು ಚಾಚು ತಪ್ಪದೆ ಇಲ್ಲೂ ಪಾಲಿಸ್ತೀವಿ. ಅದೇ ಥರ ಒಂದು ಕೋರ್ಟ್ ಆರ್ಡರ್ನ ಅವ್ರು ಇವತ್ತು ಒಬೆ ಮಾಡ್ತಿಲ್ಲ ಅಂತಂದ್ರೆ ನೆಕ್ಸ್ಟ್ ನಮಗೆ ಸರ್ವಿಸ್ ಮ್ಯಾಟರಲ್ಲಿ ಅವರು ನಮ್ಮನ್ನ ಎಲ್ಲಿ ನೋಡ್ತಾ ಇದ್ದಾರೆ? ಇವತ್ತು ನಮಗೆ ಕೊಡ್ತಾ ಇದ್ದಾರೆ ಫೀಲ್ಡ್ ಸ್ಟಾಫಲ್ಲಿ ಫೀಲ್ಡ್ ಟ್ರಾವೆಲಿಂಗ್ ಅಲವೆನ್ಸ್ ₹500 ಕೊಡ್ತಾ ಇದ್ದಾರೆ ಸರ್. 500 ರುಪೀಸಲ್ಲಿ ಇವತ್ತು ನಾವು ಬೈಕ್ ಹಾಕೊಂಡು ತಿರುಗಾಡಿದ್ರು 300 ಕಿಲೋಮೀಟರ್ ಓಡ್ಬೋದು ನಾವು. ಒಂದು ವಾರ ಖರ್ಚಿಗಾಗಲ್ಲ. ಒಂದು ವಾರದಲ್ಲಿ ಟ್ರಾವೆಲಿಂಗ್ ಅಲವೆನ್ಸ್ಗೆ ₹500 ಕೊಡ್ತಾ ಇದ್ದಾರೆ. ನಾವು ಒಂದು ತಿಂಗಳು ಸಂಬಳದಲ್ಲಿ ಅದನ್ನ ₹500 ನಾವು ತಗೋತಾ ಇದ್ದೀವಿ. ಬೇರೆ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇದೇ ರಿಸ್ಕ್ ಅಲವೆನ್ಸ್ ಆಗಿರ್ಬೋದು, ಟ್ರಾವೆಲಿಂಗ್ ಅಲವೆನ್ಸ್ ಆಗಿರ್ಬೋದು, ಅಲ್ಲಿರೋಂಥ ಶಿಸ್ತು ನಮ್ಮಲ್ಲಿಲ್ಲ. ಯಾಕೆ ನಾವು ಫೀಲ್ಡಲ್ಲಿ ಸುತ್ತಲ್ವ? ನಾವು ಫೀಲ್ಡಲ್ಲಿ ಹೋಗೋದೇ ಇಲ್ವಾ? ನಾವು ಮಾಡೋದೇ ಇಲ್ವಾ? ನಾವು ಕೆಲಸಗಳು ಮಾಡೋದೇ ಇಲ್ವಾ?